Hello friends, welcome to KANAMADI IAS and KAS YouTube channel. ನೋಡಿ, Mission PSI 615ಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ಪೇಪರ್ 1 ಕಂಪ್ಲೀಟ್ ಆದಂಥ ಸ್ಟ್ರಾಟಜಿ, ಯಾವ ಪುಸ್ತಕ ನಾವು ಓದಬೇಕು, ಆಮೇಲೆ ಯಾರ್ಯಾರೆಲ್ಲ ಕೋರ್ಸ್ಗೆ ಜಾಯಿನ್ ಆಗಬೇಕು ಅಂತೀರಿ, ಅದರ ಬಗ್ಗೆ ಎಲ್ಲ ನಾನು ಕಂಪ್ಲೀಟಾಗಿ ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಹಿಂದಿನ ವಿಡಿಯೋದೊಳಗೆ ಈ ಒಂದು PSI exam ಒಳಗೆ ಏನೇನಿರುತ್ತೆ, ಯಾವ ಟೆಸ್ಟ್ಗಳಿರ್ತವೆ ಅನ್ನೋದನ್ನು ಕೂಡ ನಾನು ಕಂಪ್ಲೀಟಾಗಿ ಹೇಳಿದ್ದೀನಿ. ಈ ಒಂದು ಸೀರೀಸ್ ಒಳಗೆ ಇದು ಮೂರನೇ ವಿಡಿಯೋ ಆಗಿದೆ. ಇದು ಪೇಪರ್ 2ದು ಕೂಡ ನಾನು ನಿಮಗೆ ಸ್ಟ್ರಾಟಜಿನ ಹೇಳ್ತೀನಿ. ಓಕೆ, ಸೊ ಇದಕ್ಕೂ ಕೂಡ GK paper, general knowledge paper ಅಂತ ಕೂಡ ನಾವು ಕರಿತೀವಿ. ಆ್ಯಂಡ್ ಮೊದಲು KSP conduct ಮಾಡುವಾಗ ಪ್ಯಾಟರ್ನೇ ಬೇರೆ ಇತ್ತು, KEA conduct ಮಾಡುವಾಗ ಪ್ಯಾಟರ್ನೇ ಬೇರೆ ಇದೆ. ಈ ಪೇಪರ್ ಒಳಗೆ ಏನೇನು ಬರ್ತವೆ, ಇದರ ತಯಾರಿ ನಿಮ್ದು ಹೆಂಗಿರಬೇಕು, ಎಲ್ಲಿಂದ ಶುರು ಮಾಡಬೇಕು, ಅದನ್ನು ನಾನು ಕಂಪ್ಲೀಟಾಗಿ ಡೀಟೇಲ್ ಆಗಿ ಹೇಳ್ತೀನಿ. ಒಂದು ಸರ್ತಿ ಲಕ್ಷ ಕೊಟ್ಟು ಕೇಳ್ರಿ. ಆಮೇಲೆ ಇದು ಆದಮೇಲೂ ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೋದು. ಒಂದನೇದು, ಈ ಒಂದು ಪೇಪರ್ಗೆ, ಓಕೆ, ಸೆಕೆಂಡ್ ಪೇಪರ್ಗೆ ಸರ್ ಕೋಚಿಂಗ್ ಅವಶ್ಯಕತೆ ಇದೆಯಾ ಅಂತ ಕೇಳಿದರೆ, ಆಲ್ರೆಡಿ ಯಾರು ಕೋಚಿಂಗ್ ತೊಗೊಂಡಿರಿ ಅವರು ಯಾವುದೇ ರೀತಿಯಾದಂಥ ಕೋಚಿಂಗ್ನ ತೊಗೊಳಕ್ಕೆ ಹೋಗಬೇಡ್ರಿ. ಹಾಂ, ಕೋಚಿಂಗ್ ತೊಗೊಂಡಿಲ್ಲ ಸರ್, ನನಗೆ ಅವಶ್ಯಕತೆ ಇದೆ ಅಂತ ಯಾರಿಗಾದರೂ ಅನಿಸುತ್ತೆ ಅಂದರೆ ಎಸ್, ನೀವು ಕೋಚಿಂಗ್ನ ತೊಗೋಬೋದು. ಓಕೆ, ಈ ಒಂದು ಸೆಕೆಂಡ್ ಪೇಪರ್ಗೆ GKಗೆ ಒಂದು ಬಾರಿ ಎಲ್ಲಾದರೂ ಕೋಚಿಂಗ್ ತೊಗೊಂಡ್ರು ನೀವು ಧಾರವಾಡದೊಳಗೆ ನಿಮಗೆ ಕೋಚಿಂಗ್ ಸೆಂಟ್ರಲ್ಲಿ ಒಂದು ಕೋಚಿಂಗ್ ತೊಗೊಂಡಿದ್ದರೆ ನೀವು ಆಲ್ರೆಡಿ ಮತ್ತೆ ಎಲ್ಲಿ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ನೀವು ಕೋಚಿಂಗ್ನ ತೊಗೋಬೋದು ಫ್ರೆಂಡ್ಸ್. ಆ ಸೆಕೆಂಡ್ ಪೇಪರ್ ಒಳಗೆ ಕೋಚಿಂಗ್ ತೊಗೊಂಡಿದ್ದು ನಿಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದು 5-6 ತಿಂಗಳು ನಿಮಗೆ ಇಲ್ಲಿ ತರಗತಿಗಳು ಸಿಗ್ತವೆ. ಆಮೇಲೆ ಪೇಪರ್ ಈ ಒಂದು ಸಬ್ಜೆಕ್ಟ್ ವೈಸ್ ನಿಮಗೆ ಟೀಚರ್ಸ್ ಎಲ್ಲ ಹೇಳೋದ್ರಿಂದ ಅದರ ಉಪಯೋಗ ನಿಮಗೆ ಆಗುತ್ತೆ. ಏನೇನೆಲ್ಲ ಬರ್ತವೆ? ಹಾಂ ಸರ್, ಈ ಕೋಚಿಂಗ್ ತೊಗೊಳ್ಳೋರು ನಾನು ಪ್ರಿಪೇರ್ ಮಾಡ್ಬೋದು ಅಂದರೆ ಮಾಡ್ಬೋದು. ಓಕೆ, ನೀವು ಅಲ್ಲೂ ಕೂತು ಮನೆಯಲ್ಲೂ ಕೂತು ಮಾಡಬಹುದು. ಆದರೆ ಅದು ನಿಮ್ಮ ಒಂದು ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಯಾವ್ಯಾವೆಲ್ಲ ಪುಸ್ತಕ ಓದ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಕೋಚಿಂಗ್ ತೊಗೊಂಡವ್ರಿಗೂ ಆಗಿರ್ಬೋದು, ತೊಗೊಳ್ಳೋರಿಗೂ ಆಗಿರ್ಬೋದು. ಮೇಜರ್ಲಿ ಈ ಒಂದು ವಿಷಯದೊಳಗೆ, ಈ ಒಂದು ಪೇಪರ್ ಒಳಗೆ ಭಾರತ ಸಂವಿಧಾನದಿಂದ ಕ್ವಶನ್ ಬರ್ತವೆ. ಎಷ್ಟು? 10 ಪ್ಲಸ್ ಆರ್ ಮೈನಸ್ 10 ಬರ್ಬೋದು, 8 ಬರ್ಬೋದು, 12 ಬರ್ಬೋದು, 15 ಬರ್ಬೋದಾ? ಓಕೆ, ಸೊ ಹೀಗೆ ಸಂವಿಧಾನದಿಂದ ಪ್ರಶ್ನೆಗಳು ಬರ್ತವೆ. ಆ್ಯಂಡ್ ಇತಿಹಾಸದಿಂದ ಪ್ರಶ್ನೆಗಳು ಬರ್ತವೆ. ಅದು ನಿಮಗೆ ಪ್ರಾಚೀನ ಭಾರತ ಇತಿಹಾಸ, ಮಧ್ಯಕಾಲದ ಇತಿಹಾಸ ಆ್ಯಂಡ್ ಈವನ್ ಆಧುನಿಕ ಭಾರತ ಇತಿಹಾಸ. ಓಕೆ, ಯಾವುದೇ ಒಂದು ಸೆಗ್ಮೆಂಟಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಬರಬಹುದು. ನೆಕ್ಸ್ಟ್ ಭೂಗೋಳಶಾಸ್ತ್ರ, yes, this is also important. ಈ ಹಿಸ್ಟ್ರಿಗೂ ಕೂಡ 10 ಪ್ಲಸ್ ಆರ್ ಮೈನಸ್ನ ನೀವು ಇಟ್ಕೋಬೋದು. ಭೂಗೋಳಶಾಸ್ತ್ರದಿಂದನೂ ಕೂಡ ಪ್ಲಸ್ ಆರ್ ಮೈನಸ್ 10 ಇಟ್ಕೋಬೋದು. ಇಲ್ಲಿ ಮೇಜರ್ಲಿ ಏನು ಕೇಳ್ತಾರೆ, ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳದ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇನ್ನು ನೆಕ್ಸ್ಟ್ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ it is also like plus or minus 10. Okay, so almost plus or minus 10 ಇರ್ತವೆ. Next current affairs. Actually ಈ ಮೇಲಿನ ಎಲ್ಲ ಒಂದು ಪೇಪರ್ಸ್ ಅದಾವಲ್ಲ ಗೈಸ್, ಈ ಒಂದು ಎಲ್ಲ ಪೇಪರ್ಸ್ ಒಳಗೂ ಕ್ವಶನ್ಸು ಕರೆಂಟ್ ಅಫೇರ್ಸ್ ಬೇಸಿಂದನೇ ಬಂದಿರ್ತವೆ. ಆ ಒಂದು ಹಿಸ್ಟ್ರಿ, ಆ ಒಂದು ಭೂಗೋಳ, ಆ ಒಂದು ಅರ್ಥಶಾಸ್ತ್ರ ಯಾವುದು ಪ್ರಚಲಿತ ಘಟನೆಗಳಲ್ಲಿ ಲಾಸ್ಟ್ 1-2 ವರ್ಷದಿಂದ ಈ ನ್ಯೂಸ್ ಒಳಗಿರ್ತಾವೆ ಅಂಥವಕ್ಕೂರ್ ಮೇಲೇ ಮೇಜರ್ ಕ್ವಶನ್ ಬರ್ತವೆ. ಸುಮ್ಮನೆ ಇತಿಹಾಸದ ಪುಸ್ತಕಕ್ಕೆ ಹೋಗಿ ಅವೆಲ್ಲ ಕ್ವಶನ್ ತೆಗೆಯೋದಿಲ್ಲ ಫ್ರೆಂಡ್ಸ್. ಪ್ರಾಕ್ಟಿಕಲಿ ಥಿಂಕ್ ಮಾಡಿ, ಇವು most of the questions are ಪ್ರಚಲಿತ ಘಟನೆಗೆ ರಿಲೇಟೆಡ್ ಆಗಿರ್ತವೆ. ಇದು ಬರೀ PSI ಎಕ್ಸಾಮಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ನೀವು ಬೇರೆ ಯಾವ ಎಕ್ಸಾಮ್ಗೆ ಓದಿದ್ರೂ ಕೂಡ ಇದೇ ಥರನೇ ಇರ್ತದೆ. ಓಕೆ, ಅದು ಆದಮೇಲೆ ಮಾನಸಿಕ ಸಾಮರ್ಥ್ಯ, ಇದು ಕೂಡ +or -10 questions. Okay, ಹಿಂಗಿರ್ತದೆ. ಇದು ಆದಮೇಲೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮೇಲೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ. It is also like ±10. Okay, ಹಂಗೆ ಇಟ್ಕೊಳ್ರಿ. ಸೊ ಅದು ಕಮ್ಮಿನೂ ಆಗ್ಬೋದು, ಹೆಚ್ಚು ಆಗ್ಬೋದು. ಓಕೆ, ಸೊ ಇವೆಲ್ಲ ಆದಮೇಲೆ some 80 questions, okay, 70-80 questions ಅದು ಅಲ್ವಾ. ಇನ್ನು GK part ಕೂಡ ಇರ್ತದೆ, ಜನರಲ್ ನಾಲೆಜ್ ಪಾರ್ಟ್ ಕೂಡ ಇರ್ತದೆ. ಸೊ ಜನರಲ್ ನಾಲೆಜಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಬರಬಹುದು. ಓಕೆ, ಕೊನೆ ಲಾಸ್ಟ್ ಕೆಲವು ವರ್ಷಗಳ ಪತ್ರಿಕೆಗಳನ್ನು ನೋಡಿದಾಗ ನಮಗೆ ತಿಳಿದು ಬರೋದೇನು, ಈ ಥರ ಒಂದು ಪ್ಯಾಟರ್ನಲ್ಲಿ ಕ್ವಶನ್ ಬರ್ತಿದ್ದಾವೆ. ಬಟ್ ಈ KEAದವರು ಅನೇಕ ಬದಲಾವಣೆಗಳನ್ನ ತಂದಿದ್ದಾರೆ. ಬಟ್ ಮೇಜರ್ಲಿ ಈವನ್ ನಾವು ಕೂಡ ಇದ್ರ ಮೇಲೇ ಸ್ಟಿಕ್ ಆದರೆ ಒಳ್ಳೆಯದು. ಒಂದನೇದು, ಈ ಒಂದು ಪೇಪರ್ಗೆ ನೆಕ್ಸ್ಟ್ ಯಾರು ಪ್ರಿಪೇರ್ ಆಗ್ತಿದ್ದೀರಾ, ಈಗ 545 ಆಗಿರ್ಬೋದು, 402 ಆಗಿರ್ಬೋದು, ಈ ಒಂದು ಪತ್ರಿಕೆಗಳಲ್ಲಿ ನಾವು ಪ್ಯಾಟರ್ನ್ನ ನೋಡಿದರೆ ಇವರು ಯಾವುದೇ ಒಂದೇ ಪ್ಯಾಟರ್ನ್ ಅಂತ ಫಾಲೋ ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ಮ ಪ್ರಿಪ್ರೇಷನ್ ಹೆಂಗಿರಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಎಲ್ಲಿಂದ ನೀವು ಶುರು ಮಾಡಿದರೆ ಒಳ್ಳೆಯದು, ಇನ್ನೂ ಸಮಯ ಇದೆ. ಪೇಪರ್ 1 ಕಂಪ್ಲೀಟ್ ಆಗಿ ನಿಮಗೆ ಬರ್ತಿರಬೇಕು friends. Essay, precise writing, translation ಬರ್ತಾ ಇಲ್ಲ ಅಂದರೆ ಪೇಪರ್ 1ಗೆ ಅಂತಾನೆ ನಾನು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀನಿ. ಈವನ್ ನಿಮಗೆ ಆನ್ಲೈನಲ್ಲಿ ಬೇರೆ ಊರೊಳಗಿದ್ದವರು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡ್ರಿ. ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಇದೆ. ಓಕೆ, ಆ್ಯಪ್ ಹೆಸರು ಬಂದ್ಬಿಟ್ಟು ಭಾಳ ಜನ ಕೇಳ್ತಾ ಇದ್ರಿ, KANAMADI. Okay, Kanamadi institute ಅಂತ ಇದೆ. ಈ ಒಂದು ಪ್ಲೇ ಸ್ಟೋರ್ ಒಳಗೆ ಹೋಗಿ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಹೊಡೆದ್ರೆ ನಿಮಗೆ ಒಂದು ಆ್ಯಪ್ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ರಿ. ಇನ್ನೊಂದು ವಾರದೊಳಗೆ ನಾನೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಸೊ ನೀವು ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಓಕೆ, ಪೇಪರ್ 1ದು, paper 1 complete course, essay, translation, precise writing. ಯಾರು ಧಾರವಾಡದೊಳಗಿದ್ದೀರಿ, ಆದಷ್ಟು ನಮ್ಮ ಸೆಂಟರ್ಗೆ ಬಂದು ಡೈಲಿ 2 ಅವರ್ಸ್ ಕ್ಲಾಸ್ ಏನಿರ್ತದೆ ನಂದು, ಆ ಒಂದು ಕ್ಲಾಸ್ನ ಅಟೆಂಡ್ ಮಾಡೋಕ್ಕೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಕನಮಡಿ ಇನ್ಸ್ಟಿಟ್ಯೂಟ್ಗೆ ಬಂದು ಕಲ್ಯಾಣ್ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ಇದೆ, 10th cross Kalyan ನಗರದೊಳಗೆ ಇದೆ. NCERT and DSRTC ನೀವು ಎಲ್ಲಿಂದ ಶುರು ಮಾಡಬೇಕು? 5th 12thವರೆಗೂ, 5ನೇತೆಯಿಂದ 10ನೇತೆವರೆಗೂ ನೀವು ಇಂಗ್ಲೀಷ್ ಮೀಡಿಯಮ್ ಇದ್ದವರು NCERT book ಓದ್ರಿ, ಕನ್ನಡ ಮೀಡಿಯಮ್ ಇದ್ದವರು ಕರ್ನಾಟಕ ಸರ್ಕಾರದ ಶಾಲಾ ಪುಸ್ತಕಗಳು ಅಂತ ಏನಿದಾವೆ ಅವುಗಳನ್ನು, ಆಯ್ದ ಪುಸ್ತಕಗಳನ್ನು ನೀವು ಓದಬೇಕಾಗತ್ತೆ ಫ್ರೆಂಡ್ಸ್. ಓಕೆ, ಅದರೊಳಗೂ ಹಿಸ್ಟ್ರಿ, ಪಾಲಿಟಿ, ಎಕನಾಮಿ, ಜಾಗ್ರಫಿ ಈ ಒಂದು ಸಬ್ಜೆಕ್ಟ್ಗಳನ್ನು ನೀವು ಥರೋವಾಗಿ ಓದಬೇಕು. ಮಿನಿಮಮ್ ಎಷ್ಟು ಸರ್ತಿ ಓದಬೇಕು ಅಂದರೆ 3 ಮೇಲೆ ಎಷ್ಟು ಸರ್ತಿ ಓದಿದ್ರು okay, 3 times. Okay, 3 times ಮೇಲೆ ಎಷ್ಟು ಸರ್ತಿ ಓದಿದ್ರು ಕೂಡ ಅದು ಓಕೆನೆ. ಓಕೆ, ಸೊ ಇದಕ್ಕಿಂತನೂ ಕಮ್ಮಿ ಓದಬೇಡ್ರಿ, because most of the ಕ್ವಶನ್ಸ್ಗಳು ನೀವು ಅಟೆಂಪ್ಟ್ ಮಾಡಲಿಕ್ಕೆ ಬೇಸಿಕ್ ಸ್ಟ್ರಾಂಗ್ ಆಗ್ತವೆ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಈಗ ಕರೀತಿದಾರಲ್ವ, ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ಆರಾಮಾಗಿ ನೀವು ಸ್ಟಾರ್ಟ್ ಮಾಡೋದೇ ಇದೇ ಪುಸ್ತಕಗಳಿಂದ ಸ್ಟಾರ್ಟ್ ಮಾಡಬೇಕು. ಜಗತ್ತೇನು ಮಾಡ್ತಾ ಇದೆ, ಯಾವ್ಯಾವ ಬುಕ್ ಓದ್ತಾ ಇದೆ, ದಯವಿಟ್ಟು ಅವ್ರನ್ನೆಲ್ಲ ಮರ್ತು ಬಿಡ್ರಿ, ಅವ್ರಿಗೆಲ್ಲ ಬಾಯ್ ಬಾಯ್ ಟಾಟಾ ಹೇಳ್ರಿ. ನೀವು ಮಾತ್ರ ಇವುಗಳನ್ನು ಶ್ರದ್ಧೆ ಭಕ್ತಿಯಿಂದ 3 ಸರ್ತಿ ಆದರೂ ಮಿನಿಮಮ್ ಓದಬೇಕು. ಆಮೇಲೆ ಓದಬೇಕಾದ್ರೆ ನೋಡಿ, ಬರೀ ಒಂದು ಸಬ್ಜೆಕ್ಟ್ ಹಿಡ್ಕೊಂಡು ಕುಂಡ್ರಂಗಿಲ್ಲ. ಯಾವುದೇ ಕಾರಣಕ್ಕೂ ನ್ಯೂಸ್ ಪೇಪರ್ ಓದೋದನ್ನು ಮರಿಬೇಡ್ರಿ. ನ್ಯೂಸ್ ಪೇಪರ್ ಓದೋದು ಇಂಪಾರ್ಟೆಂಟ್. ಎದಕ್ಕಂದರೆ ಯಾರು ಓದ್ತಾರೆ ಫ್ರೆಂಡ್ಸ್ ಈ ಬರೀ ಒಂದೇ ಸಬ್ಜೆಕ್ಟ್ನ ಒಂದೇ ಬುಕ್ನ ಇಡೀ ದಿನ ಹಿಡ್ಕೊಂಡು ಕೂತು ನೀವು ರಿಚುವಲ್ ಮಾಡ್ತಿರ್ತೀರ. ನೀವು ಜಸ್ಟ್ ಓದ್ತಿದ್ದೀನಿ ಓದ್ತಿದ್ದೀನಿ ಅಂತ ಅನಿಸುತ್ತೆ, ಬಟ್ ನೀವು ಓದ್ತಿರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ನೀವು ನ್ಯೂಸ್ ಪೇಪರ್ ಓದ್ರಿ, ಒಂದು ಸ್ವಲ್ಪ ಬದಲಾವಣೆಯನ್ನು ತೊಗೊಂಬರ್ರಿ. ಕೆಲವೊಬ್ಬರಿಗೆ ಹಿಂಗೆ ರೂಢಿ ಇರುತ್ತೆ, ಒಂದು ಸಬ್ಜೆಕ್ಟ್ ಹಿಡಿದ್ರ ಕಂಪ್ಲೀಟ್ ಆಗೋವರೆಗೂ ಅದೇ ಸಬ್ಜೆಕ್ಟ್ ಓದಬೇಕು ಅಂತ ಕೆಲವೊಬ್ರದ್ದು ಇರುತ್ತೆ. ಇನ್ನು ಕೆಲವೊಬ್ರದ್ದು ಅರ್ಧ ದಿನ ಒಂದು ಸಬ್ಜೆಕ್ಟು, ಅರ್ಧ ದಿನ ಒಂದು ಸಬ್ಜೆಕ್ಟು ಹಿಂಗೆ ಓದ್ತಿರ್ತೀರಿ. ಇನ್ನು ಕೆಲವೊಬ್ರು ಎರಡೆರಡು ತಾಸು ಒಂದೊಂದು ಸಬ್ಜೆಕ್ಟ್ ಓದ್ತಿರ್ತೀರಿ. ಎರಡೆರಡು ತಾಸು ಒಂದು ಸಬ್ಜೆಕ್ಟ್ ಓದಬೇಡ್ರಿ. ಒಂದು ಸಬ್ಜೆಕ್ಟ್ ನೋಡಿ, ಅದು ಪರ್ಸನ್ ಟು ಪರ್ಸನ್ ಡಿಪೆಂಡ್ ಆಗಿರುತ್ತೆ, ಬಟ್ ಎರಡೇ ಪ್ಯಾಟರ್ನ್ ಒಳಗೆ ಓದಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಒಂದು ಅರ್ಧ ದಿನ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದು ಸಬ್ಜೆಕ್ಟು, ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದು ಸಬ್ಜೆಕ್ಟ್, ಎರಡು ಸಬ್ಜೆಕ್ಟ್ ಓದಿದ್ರೆ ಸಾಕು. ಇಲ್ಲ ಒಂದು ಸಬ್ಜೆಕ್ಟ್ನ ನಾನು ಪೂರ್ತಿ ಮುಗಿಯೋವರೆಗೂ ಓದ್ತೀನಿ ಅಂದರೂ ಕೂಡ ಓದ್ಬೋದು. ಬಟ್ ನೀವು daily 1 hour physical exercise, 1 hour at least 1 hour news paper ಓದಲಿಕ್ಕೆ, ಓಕೆ, 1 hour to 2 hour ನೀವು ಕಳೀರಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಪ್ರಬಂಧಗಳನ್ನ ಬರೀಲಿಕ್ಕೆ ಎಸ್ ಅಫ್ಕೋರ್ಸ್ ನನ್ನ ಪುಸ್ತಕ ಇದೆ, ನಿಮಗೆ ಹೇಳ್ಕೊಟ್ಟಿರ್ತದೆ, ಎಲ್ಲ ಆಗಿರ್ತದೆ. ಅದ್ರ ಮೇಲೂ ಕೂಡ ನಿಮಗೆ ಎಕ್ಸಾಂಪಲ್ ಕೊಡಲಿಕ್ಕೆ, ನಿಮಗೆ ಜ್ಞಾನ ಬರಲಿಕ್ಕೆ ಈ ಒಂದು ನ್ಯೂಸ್ ಪೇಪರ್ ತುಂಬಾ ಸಹಾಯ ಆಗ್ತದೆ ಫ್ರೆಂಡ್ಸ್. ಓಕೆ, ಆದ್ದರಿಂದ ಯಾವುದೇ ಕಾರಣಕ್ಕೂ ನ್ಯೂಸ್ ಪೇಪರ್ ಓದೋದನ್ನು ಬಿಡಬೇಡ್ರಿ. ಆಮೇಲೆ ನೀವೇ ನ್ಯೂಸ್ ಪೇಪರ್ ತೊಗೊಂಡು ಓದೋದು ಒಳ್ಳೆಯದು. ಈವನ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೂ ಕೂಡ ಹಾಕಿರ್ತದೆ. ಬಟ್ ದಯವಿಟ್ಟು ಆ ಟೆಲಿಗ್ರಾಮ್ ಗ್ರೂಪ್ ಒಳಗೆ ನಾನು ಏನು ಮಾರ್ಕ್ ಮಾಡಿ ಹಾಕಿರ್ತೀನಿ ಅದನ್ನಷ್ಟೇ ಓದ್ಬಿಡಂಗಿಲ್ಲ, ಆ ಕಂಪ್ಲೀಟ್ ಆರ್ಟಿಕಲ್ ಓದಬೇಕು. ನಾನು ಅದಕ್ಕೆ ಯಾವತ್ತು ಕಂಪ್ಲೀಟ್ ಆರ್ಟಿಕಲ್ಲೇ ಹಾಕಿರ್ತೀನಿ ಫ್ರೆಂಡ್ಸ್. ಅದರೊಳಗೆ 4 ಲೈನ್ ನಾನು ಮಾರ್ಕ್ ಮಾಡಿರ್ತೀನಿ, ಇದನ್ನಿಷ್ಟೇ ಓದ್ಬಿಡಂಗಿಲ್ಲ, ಅದು ನಿಮಗೆ ಉಪಯೋಗ ಆಗೋದಿಲ್ಲ. ದಯವಿಟ್ಟು ನಾನು ಪೂರ್ತಿ ಓದಿದಾಗ ನನಗೆ ಗೊತ್ತಾಗುತ್ತೆ ಈ 4 ಲೈನು ಇಂಪಾರ್ಟೆಂಟ್ ಅಂತ. ಬಟ್ ನೀವು ಇದನ್ನಿಷ್ಟೇ ಓದ್ಬಿಟ್ರೆ ಮ್ಯಾಲಿಂದೇನು ಕೆಳಗಿಂದೇನು ಅಂತ ಗೊತ್ತಾಗೋದಿಲ್ಲ. ದಯವಿಟ್ಟು ಇದನ್ನು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿರಿ. ಸುಮ್ಮನೆ ಮೈಂಡ್ಲೆಸ್ ಆಗಿ ಆ ಮಾರ್ಕ್ ಮಾಡಿದಷ್ಟೇ ಓದೋದ್ರಿಂದ ನಿಮ್ಗೆ ಏನು ಜ್ಞಾನ ಬರೋದಿಲ್ಲ ಫ್ರೆಂಡ್ಸ್. ಓಕೆ, ಪ್ರಜಾವಾಣಿ ಮಾತ್ರ ಓದ್ರಿ ಒಳ್ಳೆಯದು. ನೀವು ಅದ್ರ ಜೊತೆ ಕನ್ನಡ ಪ್ರಭಾ, ಅದು ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಇವೆಲ್ಲ ಓದಬೇಡ್ರಿ. ಒಂದು ಪೇಪರ್ನ ಸರಿಯಾಗಿ ಓದ್ರಿ, ಒಂದು ಪೇಪರ್ನ ಡೈಜೆಸ್ಟ್ ಮಾಡ್ಕೊಡ್ರಿ, ಒಂದು ಪೇಪರ್ನ ಸರಿಯಾಗಿ ಅರ್ಥ ಮಾಡ್ಕೊಡ್ರಿ, ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಅದಕ್ಕೆ ನೀವು ಉಳ್ಕಿದ ಎಲ್ಲ ಪೇಪರ್ ಓದುವಂಥ ಅವಶ್ಯಕತೆ ಇಲ್ಲ. ಒಂದು ಪೇಪರ್ನ ಸರಿಯಾಗಿ ಓದಿದ್ರೆ ಸಾಕು. ಈಗ ಸದ್ಯದ ಮಟ್ಟಿಗೆ ಅದನ್ನ ಓದಿ. ಯಾರು ಇಂಗ್ಲೀಷ್ ಮೀಡಿಯಂ ಒಳಗಿದ್ದೀರಾ, you can read the Hindu paper. Okay, Hindu ಪೇಪರ್ನ ನೀವು ಓದ್ಬೋದು. Like if you are not feeling comfortable with Kannada paper, okay, you can read Hindu paper. Hindu ಪೇಪರ್ನ ಓದಿ ಫ್ರೆಂಡ್ಸ್. ನೆಕ್ಸ್ಟ್, ಇತಿಹಾಸಕ್ಕೆ ಯಾವ ಪುಸ್ತಕವನ್ನು ಓದಬೇಕು? ಇತಿಹಾಸ it's a ದೊಡ್ಡ history is a mystery guys. ನೀವು ಯಾವ ಪುಸ್ತಕ ಓದಬಹುದು ಅಂದರೆ ನೋಡಿ, ಕಂಪ್ಲೀಟ್ ಆಗಿ ನಿಮ್ಮ ಹತ್ರ ಯಾವುದಾದ್ರೂ ನೋಟ್ಸ್ ಇದ್ದರೆ ನೀವು ಓದ್ಬೋದು, ನೋ ಪ್ರಾಬ್ಲಮ್. ಹಿಸ್ಟ್ರಿ ಯಾವುದೇ ನೋಟ್ಸೇ ಇರಲಿ ಏನೇ ಇರಲಿ ಅಲ್ಲಿ ನಿಮಗೆ ಕವರ್ ಆಗುತ್ತೆ. ಅಥವಾ ಆಲ್ರೆಡಿ ನೀವು ಯಾವುದಾದ್ರೂ ಪುಸ್ತಕ ತೊಗೊಂಡಿದ್ದೀರಾ ಅಂದರೆ ಅದನ್ನೇ ರಿಪೀಟ್ ಮಾಡಿರಿ ಅಗೇನ್ ಆ್ಯಂಡ್ ಅಗೇನ್. ಅದು ಯಾವುದೇ ಪುಸ್ತಕ ಇರಲಿ ನಿಮ್ಮ ಹತ್ರ, ಇಲ್ಲ ತೊಗೊಂಡಿಲ್ಲ ಅಂದರೆ ಇತಿಹಾಸ ಭಾಗ 1 ಭಾಗ 2 ಅಂತ KNA ಪುಸ್ತಕ ಇದೆ. ಇದು ನಿಮಗೆ ಮುಂದೆ KAS ಓದೋಕ್ಕೆ ಅಥವಾ ಬೇರೆ ಸಬ್ಜೆಕ್ಟ್ಗಳನ್ನ ಓದಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇವು ಭಾಗ 1 ಭಾಗ 2 KNA history ಪುಸ್ತಕವನ್ನು ತಗೋಬೋದು. ಆ್ಯಂಡ್ ಕರ್ನಾಟಕ ಹಿಸ್ಟ್ರಿ ಬಂದ್ಬಿಟ್ಟು ಸೂರ್ಯನಾಥ್ ಕಾಮತ್. ಇದು ಅಗೇನ್ ನಿಮ್ಮ ಹತ್ರ ಯಾವುದೋ ಟೀಚರ್ ನೋಟ್ಸ್ ಇದೆ ಏನೋ ಇದೆ ಅಂದರೆ ನೀವು ಆ ಹಿಸ್ಟ್ರಿ ಸಂಬಂಧ ನೋಟ್ಸ್ನ ಓದ್ಬೋದು ಫ್ರೆಂಡ್ಸ್. ಓಕೆ, ಅದನ್ನು ಮಾಡಿರಿ. ಅಥವಾ ನಿಮ್ಮ ಹತ್ರ ಆಲ್ರೆಡಿ ಯಾವುದಾದ್ರೂ ಪುಸ್ತಕ ನೀವು ಕೊಂಡ್ಕೊಂಡಿದ್ರೆ ಅಥವಾ ನೀವು ಕೋಚಿಂಗ್ ಹೋದಲ್ಲಿ ಒಂದು ಪುಸ್ತಕವನ್ನು ಕೊಟ್ಟಿದ್ರೆ, yes you can read that book, no not an issue. ಇದ್ರ ಸಂಬಂಧ ಹೆಚ್ಚಿಗೆ ದುಡ್ಡನ್ನು ಖರ್ಚು ಮಾಡಬೇಡ್ರಿ. ಯಾಕಂದರೆ ಇತಿಹಾಸ ಅದು ನನ್ನ ಪುಸ್ತಕದೊಳಗೂ ಇದ್ರೆ ಅಷ್ಟೇ, ಯಾರ ಪುಸ್ತಕದೊಳಗೂ ಯಾರ ನೋಟ್ಸ್ ಒಳಗಿದ್ರು ಅಷ್ಟೇ, ಇತಿಹಾಸ ಇತಿಹಾಸನೇ ಇರುತ್ತೆ, ಅದರೊಳಗೆ ಏನು ಬದಲಾವಣೆ ಇರೋದಿಲ್ಲ. ಒಂದೇ ನಿಮ್ಗೆ ಇಂಟ್ರೆಸ್ಟ್ ಹಂಗಾಗಿ ಇರಬೇಕು. ಒಂದೇದು ಈ ಒಂದು ಸ್ಕೂಲ್ ಪುಸ್ತಕಗಳನ್ನ ನೀವು ಓದಿದ್ರೆ ಅದರೊಳಗೆ ಬೇಕಾದಷ್ಟು ಹಿಸ್ಟ್ರಿ ಕವರ್ ಆಗಿಬಿಟ್ಟಿರುತ್ತೆ ಗೈಸ್. ಓಕೆ, ಅದ್ರ ಸಂಬಂಧ ನೀವು ಯಾವುದಾದ್ರೂ ಒಂದು ಪುಸ್ತಕನ ಇದರೊಳಗೆ ಇರುವಂಥದ್ದು ಯಾವುದಾದ್ರೂ ಒಂದು ಪುಸ್ತಕನ ಓದಿದ್ರೆ ಬೆಟರ್. ಓಕೆ, ಸೊ ಅದು ಆದಮೇಲೆ ಭೂಗೋಳಶಾಸ್ತ್ರ ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಪುಸ್ತಕಗಳನ್ನು ನಾನು ಹೇಳ್ತಾ ಇರೋದು ಡೀಟೇಲ್ ಆಗಿ ಓದಬೇಕು, ನಾನು ಪಾಸ್ ಆಗಬೇಕು ಅಂತ ಯಾವ ವಿದ್ಯಾರ್ಥಿಗಳೇ ಇದ್ದೀರೋ ಅವ್ರಿಗೆ. ಶಾರ್ಟ್ಕಟ್ಸ್ನ ನಾನು ಹೇಳೋದಿಲ್ಲ, ಶಾರ್ಟ್ಕಟ್ಸಿಂದ ನಿಮಗೆ ಲೈಫ್ ಒಳಗೆ ಪಾಸ್ ಆಗೋದಿಲ್ಲ. ಸೊ ಈ ಒಂದು ಭೂಗೋಳಶಾಸ್ತ್ರಕ್ಕೆ ಕರ್ನಾಟಕ, ಭಾರತ ಮತ್ತು ಪ್ರಾಕೃತಿಕ ಭೂಗೋಳ ಅಂತ ಹೇಳ್ಬಿಟ್ಟು ಡಾಕ್ಟರ್ ರಂಗನಾಥ್ ಅವರ ಭೂಗೋಳಶಾಸ್ತ್ರದ ಪುಸ್ತಕ ಇದೆ. ಇದನ್ನ ಒಂದೇ ಪುಸ್ತಕ ತಗೊಳ್ರಿ ಆ್ಯಂಡ್ ಇದನ್ನು 10 ಸರ್ತಿ ಓದಿ. ನಾನು ಹೇಳುವಂಥ ಪುಸ್ತಕಗಳನ್ನ ಅಷ್ಟೇ ತಗೊಳ್ರಿ, 10 ಸರ್ತಿ ಅವಕ್ರನ್ನ ಓದ್ರಿ. ಹೊಳ್ಳಿ ಮುಳ್ಳಿ ಯಾವುದೇ ಪುಸ್ತಕ ತಗೊಂಡು ದುಡ್ಡು ಖರ್ಚು ಮಾಡಂಗಿಲ್ಲ. ಅವು ಸುಮ್ಮನೆ ಕಲರ್ ಕಲರ್ ಮಾಡಿ ಇದ್ರೊಳಗೆ ಇದ್ದಿವೇನೆ ಅದ್ರೊಳಗೆ ಹಾಕಿ ಹಾಗೆಲ್ಲ ಪುಸ್ತಕ ಇರ್ತವೆ. ನೀವು ಬೆಟರ್ ಏನು ಮಾಡಿರಿ ಅಂದರೆ ಇದೊಂದು ಪುಸ್ತಕ ಓದ್ರಿ, ಅದು 10 ಸರ್ತಿ ಇದೇ ಪುಸ್ತಕವನ್ನು ಓದ್ರಿ. ಆಮೇಲೆ ಅಟ್ಲಾಸ್ ತಗೊಳ್ಳೋದನ್ನು ಮರಿಬೇಡ್ರಿ. ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಅಂತ ಬಂದಿರುತ್ತೆ, ಎಲ್ಲಿ ಬರ್ತದಂತ ನೋಡ್ರಿ. ಕುದುರೆಮುಖ್ ನ್ಯಾಷನಲ್ ಪಾರ್ಕ್ ಅಂತ ಬಂದಿರುತ್ತೆ, ಕರ್ನಾಟಕದೊಳಗೋ ಯಾವ ರಾಜ್ಯದೊಳಗೋ ಅಂತ ನೋಡ್ರಿ. ಓಕೆ, ಈ ಅಟ್ಲಾಸ್ ಗೋಲನ್ ಹೈಟ್ಸ್ ಅಂತ ಬರುತ್ತೆ, ಸಿರಿಯಾ ಮತ್ತು ಇಸ್ರೇಲ್ ಅಂತ ಬಂದಿರುತ್ತೆ, ಎಲ್ಲಿದ್ದಾವೆ ಆ ದೇಶಗಳು ಅಂತ ನೋಡ್ರಿ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೆದಿದೆ ಅಂತ ಬಂದಿರುತ್ತೆ, ಎಲ್ಲಿದ್ದಾವೆ ಆ ದೇಶಗಳು ಅಂತ ನೋಡ್ರಿ. ಹೀಗೆ ದೇಶಗಳು, ಅದರ ಕ್ಯಾಪಿಟಲ್ಗಳು ಆ್ಯಂಡ್ ಮ್ಯಾಪ್ ಒಳಗೆ ಯಾವ ಪಾರ್ಟ್ ಆಫ್ the world ಬರ್ತಾವೆ, ಎಲ್ಲಿ ಯಾವ ಸಮುದ್ರಗಳಿದಾವೆ, ಯಾವ ಸಂಧಿಗಳಿದಾವೆ. ಓಕೆ, ಇದರ ಬಗ್ಗೆ ನೀವು ನ್ಯೂಸ್ ಪೇಪರ್ನೊಳಗೆ ಆ್ಯಂಡ್ ನಿಮ್ಮ ಕರೆಂಟ್ ಅಫೇರ್ಸ್ ಒಳಗೆ ಯಾವಾಗ ಯಾವಾಗ ನೀವು ಈ ವಿಷಯಗಳನ್ನ ನೋಡಕ್ಕೆ ಬರ್ತೀರಿ, ಆವಾಗ ನಿಮಗೆ ಇದು ಗೊತ್ತಿರಬೇಕು ಫ್ರೆಂಡ್ಸ್. ಓಕೆ, ಅದಕ್ಕೆ ಅಟ್ಲಾಸ್ ನಿಮಗೆ ಅದು ಹೆಲ್ಪ್ ಆಗುತ್ತೆ. ಒಂದು ಅಟ್ಲಾಸ್ ಪುಸ್ತಕ, ಓರಿಯೆಂಟ್ ಲಾಂಗ್ಮ್ಯಾನ್ ಬುಕ್ ಪುಸ್ತಕವನ್ನು ನೀವು ತಗೋಬಹುದು. ನೆಕ್ಸ್ಟ್ ಭಾರತ ಸಂವಿಧಾನ. ಭಾರತ ಸಂವಿಧಾನದ ಏನು ಮಾಡ್ಬೋದು ಅಂದರೆ ನೀವು PS Gangadhar ಅವ್ರದ್ದು ಭಾರತದ ಸಂವಿಧಾನ ಮತ್ತು ರಾಜಕೀಯ ಅಂತ ಇದೆ ಅಲ್ವಾ, PS Gangadhar ಅವ್ರ ಪುಸ್ತಕ, ಒಂದೇ ಪುಸ್ತಕ ತಗೊಳ್ರಿ, 10 ಸಾರ್ತಿ ಓದ್ರಿ. Okay, no problem, but that is enough guys. Okay, ಅದು ಆದಮೇಲೆ ಕರೆಂಟ್ ಪಾಲಿಟಿನ ಓದಬೇಕು, ಅದು ನ್ಯೂಸ್ ಪೇಪರು ಮ್ಯಾಗ್ಝಿನ್ ಓದಿದ್ರು ಕವರ್ ಆಗುತ್ತೆ. ಇದಕ್ಕಿಂತ ಜಾಸ್ತಿ ಇದಕ್ಕೆ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದೇ ಪುಸ್ತಕವನ್ನು ಹೆಚ್ಚು ಬಾರಿ ಓದೋದ್ರಿಂದ ನಿಮಗೆ ಉಪಯೋಗ ಆಗುತ್ತೆ PSI exam ಒಳಗಂತೂ. ನೆಕ್ಸ್ಟ್ ಅರ್ಥಶಾಸ್ತ್ರ, ಮೋಸ್ಟ್ ಆಫ್ the economics ಅಂತೂ ನಿಮ್ಗೆ ಹೇಳಿ ಕರೆಂಟ್ ಅಫೇರ್ಸಿಂದಾನೇ ನಿಮಗೆ ಕವರ್ ಆಗ್ತವೆ. ಒಂದು ಮ್ಯಾಗ್ಝಿನು ಮತ್ತು ನ್ಯೂಸ್ ಪೇಪರ್ ಒಳಗೇನೆ ನಿಮ್ಮ ಮೋಸ್ಟ್ ಆಫ್ the economics cover ಆಗುತ್ತೆ. ಸೊ ಅದನ್ನು ಬಿಟ್ಟು ನಿಮಗೆ ಏನೋ ಕೋಚಿಂಗ್ ಹೋಗಿದ್ವಿ ಸರ್, ಅಲ್ಲಿ ಬುಕ್ ಕೊಟ್ಟಿದ್ದಾರೆ ಈ ಎಕನಾಮಿಕ್ಸ್, ಇದನ್ನು ಓದ್ಬೋದಾ ಅಂದರೆ ಎಸ್, ಅದನ್ನೇ ಓದ್ರಿ. ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಅದೇ ಪುಸ್ತಕನ ಓದ್ರಿ, ಹೊಸ ಪುಸ್ತಕ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾರು ತೊಗೊಂಡೇ ಇಲ್ಲ ತೊಗೋಬೇಕು ಅಂತೀನಿ ಅಂತ ಇದ್ದರೆ ಭಾರತದ ಆರ್ಥಿಕತೆ ಅಂತ HRK ಪುಸ್ತಕ ಇದೆ. ಸೊ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ ಉಪಯೋಗ ಆಗುತ್ತೆ. ಓಕೆ, PUC ಒಳಗೆಲ್ಲ ಇದೇ ಪುಸ್ತಕ ಇದೆ ನೋಡ್ರಿ. ಜಸ್ಟ್ ಪ್ಲ್ಯಾನಿಂಗ್ ಕಮಿಷನಿಂದ ಶುರುವಾಗಿ ಆರ್ಥಿಕತೆಯ ಬಗ್ಗೆ ತುಂಬ ಚೆನ್ನಾಗಿ ಕೊಟ್ಟಿದೆ. ಆ್ಯಂಡ್ PUC ಪುಸ್ತಕ ಇದೆಯಲ್ವ ಅರ್ಥಶಾಸ್ತ್ರ HRKದು, that is very good book friends. Okay, ಅದನ್ನು ನೀವು ತಗೋಬೋದು. ಸೊ ಇಷ್ಟು ಈ ಸಬ್ಜೆಕ್ಟ್ ಬುಕ್ ಅದು. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಿಕ್ಕಾಪಟ್ಟೆ ದಪ್ಪ ದಪ್ಪಿರುವಂಥ ಪುಸ್ತಕವನ್ನು ತಗೋಬೇಡ್ರಿ. 5ರಿಂದ 10 ಮಾರ್ಕ್ಸ್ಗೆ ಅಷ್ಟು ಓದ್ಕೋತ್ಕೊಂಡಿರೋದ್ರೊಳಗೆ ಅರ್ಥ ಇಲ್ಲ, ನಿಮ್ಗೆ ಅಷ್ಟು ನೆನಪು ಉಳಿಯಂಗಿಲ್ಲ, ಆಮೇಲೆ ಎಕ್ಸಾಮ್ ಟೈಮ್ನಾಗ ಅದು ರಿಪೀಟು ಆಗಂಗಿಲ್ಲ. ಅಲ್ಲಿ ಸಿಲೆಬಸ್ ಒಳಗೆ ಏನು ಮೆನ್ಷನ್ ಮಾಡಿದ್ದಾರೆ, ದೈನಂದಿನ ವಿಜ್ಞಾನ, ಪ್ರಾಕ್ಟಿಕಲ್ ಸೈನ್ಸ್ ಬಗ್ಗೆ ಕೇಳ್ತಾರೆ ಸರ್. ಮತ್ತು ಕರೆಂಟ್ ಅಫೇರ್ಸ್ ಸ್ಯಾಟಲೈಟ್ದು ಆ ಮಿಸೈಲ್ದು ಅದು ಕೇಳ್ತಾರಲ್ರಿ ಅಂದರೆ ಅದು ಕರೆಂಟ್ ಅಫೇರ್ಸ್ ಒಳಗೆ ಕವರ್ ಮಾಡ್ಬೇಕು ನೀವು. ಸೊ ಬೆಟರ್ ನನ್ನ ಪ್ರಕಾರ, ಇದು ನನ್ನ ಒಪಿನಿಯನ್ ಒಳಗೆ, ದೈನಂದಿನ ವಿಜ್ಞಾನ ಅಂತ ಹೇಳ್ಬಿಟ್ಟು KM Suresh sir ಅವ್ರದ್ದು ಪುಸ್ತಕ ಇದೆ, ನೀವು ಇದನ್ನು ತಗೋಬಹುದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. I think ಇದನ್ನು ನೀವು ಓದ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಲೈಫ್ಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಎಕ್ಸಾಮ್ಗೂ ಹೆಲ್ಪ್ ಆಗುತ್ತೆ. ದೈನಂದಿನ ವಿಜ್ಞಾನ ಪುಸ್ತಕವನ್ನು ತಗೊಳ್ಳೋದು ಒಳ್ಳೆಯದು. ಓಕೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಒಂದು ಸೈನ್ಸ್ ಒಂದು ಬೇರೆ ಬೇರೆ ತೊಗೊಳಂಗಿಲ್ಲ, ನೀವು ಓದಂಗಿಲ್ಲ. ಎಕ್ಸಾಮ್ ಟೈಮ್ ಒಳಗೆ ಒಂದೊಂದೇ ಪುಸ್ತಕ ಯಾಕೆ ಇಡಿ ಅಂತ ಹೇಳ್ತೀನಿ ಅಂದರೆ, ಒಂದು ವಾರ ಎಕ್ಸಾಮ್ ಇದೆ, ನಾನು ಎಲ್ಲ ಸಬ್ಜೆಕ್ಟ್ ರಿವಿಷನ್ ಮಾಡಬೇಕು ಅಂದರೆ ಆರಾಮಾಗಿ ರಿವಿಷನ್ ಆಗಬೇಕು ನೀವು. ಓಕೆ, ಏನು ನೆನಪು ಹಾರಿದೆ ಹಂಗೆ ಅನಿಸ್ತಿದೆ ಮಾಡಬೇಕು ಅಂದಾಗ ನೀವು ಆರಾಮಾಗಿ ಆಗಬೇಕು. ಒಂದು ಕ್ಲಿಯರ್ ಕಟ್ ಅದ್ರೊಳಗೆ ಏನು ಕೊಟ್ಟಿದೆ ಅದು ಕ್ಲಿಯರ್ ಆಗಿ ಗೊತ್ತಿರಬೇಕು. 10 ಪುಸ್ತಕ ತಗೋತೀರಿ, ಒಂದು ಪುಸ್ತಕನಾಗ ಏನೈತೆ ಅಂತ ಗೊತ್ತಿರಂಗಿಲ್ಲ. ಸೊ ಹಂಗೆ ಮಾಡಂಗಿಲ್ಲ, ಒಂದೇ ಪುಸ್ತಕ ತೊಗೊಳ್ರಿ, 10 ಸರ್ತಿ ಓದ್ರಿ. ಇನ್ನು ಗಣಿತ, ಮೆಂಟಲ್ ಎಬಿಲಿಟಿ ನೋಡಿ. ಮೆಂಟಲ್ ಎಬಿಲಿಟಿಗೆ ನೀವು ಏನು ಮಾಡಬಹುದು ಅಂದರೆ, ಒಂದು ಈ ಒಂದು ಮಾನಸಿಕ ಸಾಮರ್ಥ್ಯ ಅಂತ ಹೇಳ್ಬಿಟ್ಟು ಮಂಜುನಾಥ್ ಬ್ಯಾಡ್ಗಿ ಸರ್ ಅವ್ರದ್ದು ಪುಸ್ತಕ ಇದೆ, ನೀವು ತಗೋಬಹುದು. ಪುಸ್ತಕ ಬ್ಯಾಡ ಸರ್ ನಮಗೆ ಅಂದರೆ ನೀವು ನೋಟ್ಸ್ನು ಕೂಡ ನಿಮ್ಮ ಹತ್ರ ಕ್ಲಾಸಿಗೆ ಹೋಗಿದ್ದೀವಿ ಅದು ಮಾಡಿದ್ವಿ ಅಂದರೆ ನೋಟ್ಸ್ನ ಓದ್ಬೋದು. ಒಂದೇ ಏನಂದರೆ ಶಾರ್ಟ್ಕಟ್ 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 ಅಂತ ಮೆಂಟಲ್ ಎಬಿಲಿಟಿನ ಓನ್ಲಿ ಶಾರ್ಟ್ಕಟ್ ಒಳಗೆ ಬಿಡಿಸ್ಬೇಡ್ರಿ. ಶಾರ್ಟ್ಕಟ್ ಈಗ ನಾನೇ ಒಂದು ಕ್ವಶನ್ನ ಶಾರ್ಟ್ಕಟ್ ಮಾಡಿ ನಿಮಗೆ ಬಿಡಿಸಿ ಹೇಳ್ತೀನಿ ಅಂದರೆ ಅದು ನನಗೆ ಮಾತ್ರ ಗೊತ್ತಿರುತ್ತೆ, ನಾನು ಮಾತ್ರ ಶಾರ್ಟ್ಕಟ್ ಮಾಡಿರ್ತೀನಿ, ಅದು ನಿಮಗಾಗೋದಿಲ್ಲ. ಎಕ್ಸಾಮಿನೇಷನ್ ಹಾಲ್ ಒಳಗೆ ನಿಮಗೆ ಶಾರ್ಟ್ಕಟ್ ಮಾಡೋಕ್ಕಾಗೋದಿಲ್ಲ. ಒಂದು ಫಾರ್ಮುಲಾ ಹಚ್ಚಿ ಕೂಡ ನೀವು ಸಾಲ್ವ್ ಮಾಡಿರಿ, ಇದು ನಿಮಗೆ ಎಲ್ಲಿ ತನಕ ಎಕ್ಸಾಮ್ನಾಗ ಫೇಲ್ ಆಗೋದಿಲ್ಲ ಅಲ್ಲಿ ತನಕ ಅರಿವಾಗೋದಿಲ್ಲ ಫ್ರೆಂಡ್ಸ್. ನಾನು ಹೇಳ್ತಿದ್ದೀನಿ ಇವತ್ತು, ಬಟ್ ಭಾಳ ಜನಕ್ಕೆ ಅದು ಅರ್ಥ ಆಗೋದಿಲ್ಲ. ಫಾರ್ಮುಲಾ ಹಚ್ಚಿ ಸಾಲ್ವ್ ಮಾಡಿರಿ ಆ್ಯಂಡ್ ಶಾರ್ಟ್ಕಟ್ಟಿಂದನೂ ಟ್ರೈ ಮಾಡಿರಿ. ಎಕ್ಸಾಮಿನೇಷನ್ ಹಾಲ್ನೊಳಗೆ ನಿಮಗೆ ಕ್ಲಾಸ್ ಕೇಳಬೇಕಾದ್ರೆ ತಿಳಿದಂಗೆ ಅನಿಸುತ್ತೆ, ಬಟ್ ಎಕ್ಸಾಮ್ನಾಗೆ ಅದು ನಿಮ್ಗೆ ಹೆಲ್ಪ್ ಆಗೋದಿಲ್ಲ. ಓಕೆ, ಸೊ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. Daily 1 hour, half an hour, at least 1 hour ನೀವು ಮೆಂಟಲ್ ಎಬಿಲಿಟಿ ಕ್ವಶನ್ ಸಾಲ್ವ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು ಇದನ್ನು. ಓಕೆ, ನೆಕ್ಸ್ಟ್ ಮ್ಯಾಗ್ಝಿನ್ಸ್ ಯಾವ ಓದಬೇಕು PSI ಎಕ್ಸಾಮ್ಗೆ ಯಾವ ಹೆಲ್ಪ್ ಆಗ್ತವೆ ಅಂದರೆ, ಡೆಫಿನೆಟ್ಲಿ ಯೋಜನಾ ಮತ್ತು ಕುರುಕ್ಷೇತ್ರ ಅಂತ ಕೇಂದ್ರ ಸರ್ಕಾರದ 2 ಮ್ಯಾಗ್ಝಿನ್ ಬರ್ತವೆ. 22 ರೂಪಾಯಿಗೆ ಒಂದೇನು ಯೋಜನಾ ಮ್ಯಾಗ್ಝಿನ್ ಇದೆ. ಇದು ನಿಮಗೆ ಎಸ್ಸೆ ಬರೀಲಿಕ್ಕೂ ಹೆಲ್ಪ್ ಆಗುತ್ತೆ, ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಈ ಮ್ಯಾಗ್ಝಿನ್ನ ನೀವು ತೊಗೋಬೋದು. ಅದನ್ನು ಬಿಟ್ಟು ಈವನ್ ಈ ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದನ್ನು ನೀವು ತಗೊಳ್ರಿ. ಈ ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ನಿಮಗೆ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. KASಗೂ ಹೆಲ್ಪ್ ಆಗುತ್ತೆ, PSIಗೂ ಹೆಲ್ಪ್ ಆಗುತ್ತೆ. ಸ್ಪರ್ಧಾ ವಿಜೇತ ಆದರೂ ತಗೊಳ್ರಿ. ಈಗ ಈವನ್ ಜ್ಞಾನ ಸಾಧನ ಕೂಡ ಚೆನ್ನಾಗಿದೆ, ಈ ಜ್ಞಾನ ಸಾಧನನೂ ನೀವು ಓದ್ಬೋದು ಬೇಕು ಅಂದರೆ. ಓಕೆ, ಸ್ಪರ್ಧಾ ವಿಜೇತ ಆದರೂ ಓದಿ, ಜ್ಞಾನ ಸಾಧನ ಆದರೂ ಓದ್ರಿ. ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ ಒಳಗೆ ಯಾರಿದ್ದೀರಾ ನೀವು, ಕೇರ್ಸ್ ಅಂತ ಹೇಳ್ಬಿಟ್ಟು ಈ ಕೇರ್ ಇಂಡಿಯಾ ಅಂತ ಹೇಳ್ಬಿಟ್ಟು ಜ್ಞಾನ ಸಾಧನದವ್ರದ್ದು ಇಂಗ್ಲೀಷ್ ವರ್ಷನ್ ಬರ್ತಾ ಇದೆ. You can refer that book. Okay, ಆ ಪುಸ್ತಕವನ್ನು ನೀವು ರೆಫರ್ ಮಾಡ್ಬೋದು ಫ್ರೆಂಡ್ಸ್. ಇವು ಇಷ್ಟು ಪುಸ್ತಕ ನೀವು ತಗೊಂಡ್ರೆ ಸಾಕು, ಸಿಕ್ಕಾಪಟ್ಟೆ ಗುಡ್ಡ ಹಾಕ್ಬೇಡ್ರಿ, ಅವೆಲ್ಲ ಓದೋಕ್ಕಾಗೋದಿಲ್ಲ. ಇನ್ನು ಲಾಸ್ಟ್ ಸೆಗ್ಮೆಂಟ್ ಒಳಗೆ ನಾನು ಇನ್ನೊಂದು ಏನು ಹೇಳಬೇಕಾಗಿದೆ ಸರ್, ಹಳೆಯ ಪ್ರಶ್ನೆ ಪತ್ರಿಕೆಯ ಯಾವ ಪುಸ್ತಕನ ತಗೋಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಕ್ವಶನ್ ಇರ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆ ಪುಸ್ತಕನ ತಗೋಬೇಕು ಅಂದರೆ ನಾನು ಹೇಳ್ತಾ ಇದ್ದೀನಿ, ಆ ಪುಸ್ತಕ it should not be more than 200, 300, maximum to maximum 400, 500, 500 ಪೇಜ್ಗಿಂತನೂ ಜಾಸ್ತಿ ದೊಡ್ಡದಿರಬಾರ್ದು. ಆಮೇಲೆ 20 ವರ್ಷ 30 ವರ್ಷದ ಕ್ವಶನ್ ಪೇಪರ್ ತೊಗೊಂಡು ಗುಡ್ಡ ಹಾಕಬೇಡ್ರಿ. ಕ್ವಶನ್ ಪೇಪರ್ ಓದು ಫಸ್ಟ್ ಪರ್ಪಸ್ ಏನು? ಓಲ್ಡ್ ಕ್ವಶನ್ ಪೇಪರ್ ನೋಡು ಫಸ್ಟ್ ಪರ್ಪಸ್ ಏನು? ಫಸ್ಟ್ ಪರ್ಪಸ್ ಏನಿರಬೇಕಾಗಿದೆ ಅಂದರೆ ಪ್ಯಾಟರ್ನ್. ಯಾವ ಪ್ಯಾಟರ್ನಲ್ಲಿ ಹೆಂಗೆ ಕ್ವಶನ್ ಕೇಳ್ತಿದ್ದಾರೆ, ಯಾವ ಮಾರ್ಗದೊಳಗೆ ಇವರು ಕ್ವಶನ್ ಕೇಳ್ತಿದ್ದಾರೆ, ಪ್ಯಾಟರ್ನ್ ನೋಡಕ್ಕೆ ಮಾತ್ರ ನಿಮಗೆ ಕ್ವಶನ್ ಪೇಪರ್ ಹೆಲ್ಪ್ ಆಗುತ್ತೆ. ಎರಡನೇದು, ಸರ್ ಕ್ವಶನ್ ರಿಪೀಟ್ ಆಗ್ತಾವ ಅಂದರೆ ರಿಪೀಟ್ ಆಗೋದು very rare guys. Okay, as it is ಅಂತೂ ರಿಪೀಟ್ ಆಗೋದಿಲ್ಲ, ರಿಪೀಟ್ ಆಗೋದು ವೆರಿ ರೇರ್. ಸೊ ಅದು ಕ್ವಶನ್ ಪೇಪರ್ದಾಗಿಂದ ರಿಪೀಟ್ ಆಗಬೇಕಂತ ಇಲ್ಲ, ನೀವು ಬೇರೆ ಬುಕ್ನಾಗ ಓದಿದ್ದು ಕೂಡ ಸೇಮ್ ಬರ್ತದೆ. ಓಕೆ, ಸೇಮ್ ಇರ್ತದೆ, ಅದು ಅಲ್ಲಿದೆ ರಿಪೀಟ್ ಆಗಬೇಕು ಅಂತ ಇಲ್ಲ. Try to understand. 5 ವರ್ಷಕ್ಕಿಂತನೂ ಜಾಸ್ತಿ ಕ್ವಶನ್ಸ್ನ ರೆಫರ್ ಮಾಡಬೇಡ್ರಿ. 5 ವರ್ಷ IASದು, 5 ವರ್ಷ KASದು, 5 ವರ್ಷ PSIದು, 5 ವರ್ಷ ನಿಮ್ಮ ಗ್ರೂಪ್ ಸಿದು ಬೇಕು ಅಂದರೆ ಅದನ್ನು ರೆಫರ್ ಮಾಡಿರಿ. ಈ ಯಾವುದೇ ವರ್ಷದ ಕ್ವಶನ್, ಯಾವುದೇ ಎಕ್ಸಾಮ್ ಸಂಬಂಧ ಕ್ವಶನ್ ಪೇಪರ್ ರೆಫರ್ ಮಾಡೋದಾದರೆ not more than 5 years. Don't refer more than 5 years. Okay, what 5 ವರ್ಷದ ಮೇಲಿನ ಕ್ವಶನ್ ಪೇಪರ್ನ ಯಾವುದೇ ಕಾರಣಕ್ಕೂ ರೆಫರ್ ಮಾಡಬೇಡ್ರಿ. Okay, you got the point? Because purpose of seeing the old questions is pattern ನೋಡೋಕ್ಕೆ. ಸೆಕೆಂಡ್, ಹಾಂ, ಅದ್ರೊಳಗಿನ ಬರುವಂಥ ಚಾನ್ಸಸ್ಗಳು ತುಂಬ ಕಡಿಮೆ ಇರ್ತವೆ. ನೀವು ಅದನ್ನು ಬೇರೆ ಕಡೆನೂ ಓದಿರ್ತೀರಿ, ಅದಕ್ಕೇನೆ ಸಿಕ್ಕಾಪಟ್ಟೆ ಕ್ವಶನ್ ಪೇಪರ್ಸ್ ತೊಗೊಂಡು ಬಿಡಬೇಡ್ರಿ. ಅದಕ್ಕಿಂತನೂ ಬೆಟರ್ ಏನಂದರೆ ಟೆಸ್ಟ್ ಸೀರೀಸ್. ಈ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲಿ, ನಮ್ಮದೇ ಅಂತಲ್ಲ, ಎಲ್ಲೇ ಇನ್ಸ್ಟಿಟ್ಯೂಟ್ಗಳಲ್ಲಿ ಟೆಸ್ಟ್ ಸೀರೀಸ್ನ ಮಾಡ್ತಾರಲ್ವ, ಆ ಒಂದು ಎಕ್ಸಾಮ್ ಇದ್ದಾಗ ಆ ಕ್ವಶನ್ ಪೇಪರ್ಸ್ಗಳನ್ನ 1 ತಿಂಗಳು 2 ತಿಂಗಳಿದ್ದಾಗ ನೀವು ಎವ್ರಿ ವೀಕ್ ತೊಗೊಂಡು ಬಿಡಿಸ್ಬೋದು. ಅದನ್ನು ಬಿಡಿಸಿ ಅದು ಹೆಲ್ಪ್ ಆಗುತ್ತೆ. ಓಲ್ಡ್ ಕ್ವಶನ್ ಪೇಪರ್ ಹಿಂದೆ ಸಿಕ್ಕಾಪಟ್ಟೆ ಬೀಳಬೇಡ್ರಿ. ಇವತ್ತು ಮಾರ್ಕೆಟ್ ಒಳಗೆ ದೊಡ್ಡ ಟ್ರೆಂಡ್ ನಡೆದಿದೆ, ಈ ಕ್ವಶನ್ ಪೇಪರ್ಸ್ ಸಿಕ್ಕಾಪಟ್ಟೆ ಜನ ಪರ್ಚೇಸ್ ಮಾಡ್ತೀರಾ, ಬಟ್ ಅವು ಒಬ್ಬರನ್ನ ಓದಂಗಿಲ್ಲ, ಓದಿದ್ದು ಎಂದು ಅವು ಎಕ್ಸಾಮ್ ಒಳಗೂ ಬರಂಗಿಲ್ಲ. ಓಲ್ಡ್ ಕ್ವಶನ್ ಪೇಪರ್ಸ್ಗೆ ಅಷ್ಟು ಮಹತ್ವ ಕೊಡಬೇಡ್ರಿ. ಹಾಂ, ಪ್ಯಾಟರ್ನ್ ನೋಡೋಕ್ಕೆ, ಹಾಂ, ಹೆಂಗೆ ಕ್ವಶನ್ ಬರ್ತಿದ್ದೇವೆ ಅಂತ ನೋಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇಷ್ಟು ಮಾತ್ರ ನೀವು ಮಾಡಿದರೆ ಸಾಕು ಫ್ರೆಂಡ್ಸ್. ಸೆಕೆಂಡ್ ಪೇಪರ್ಗೆ this is all completely. ಹಾಂ, GK sir, GKಗೆ ಯಾವುದಾದ್ರೂ ಪುಸ್ತಕ ಓದಬೇಕಾ ಅಂತ ಕೇಳಿದರೆ, ಆ್ಯಕ್ಚುಲಿ ಹೇಳಬೇಕು ಅಂದರೆ, ಹಾನೆಸ್ಟಾಗಿ ಹೇಳಬೇಕು ಅಂದರೆ, ನಿಮಗೆ ಇವೆಲ್ಲ ಪುಸ್ತಕನ ನೀವು ಕರೆಕ್ಟಾಗಿ ಓದಿದ್ದೆ ಆದರೆ ಈ GK cover ಆಗಿಬಿಡುತ್ತೆ, ಅದರೊಳಗೆ ಕವರ್ ಆಗುತ್ತೆ. ಓಕೆ, ಹಾಂ, ಇಲ್ಲ ಸರ್ ನಂಗೊಂದು GK ಇರಲಿ ಅಂದರೆ, and you can take Nutana Chanakya GK ಪುಸ್ತಕವನ್ನು ತೊಗೋಬೋದು ಫ್ರೆಂಡ್ಸ್. ಓಕೆ, ನೂತನ ಚಾಣಕ್ಯ ಪುಸ್ತಕ ಇದೆ ಅಲ್ವಾ, GK ಪುಸ್ತಕ, ಅದನ್ನು ನೀವು ತೊಗೋಬೋದು. ಒಂದು GK book ಇರಲಿ ನನ್ನ ಹತ್ರ ಅಂದರೆ ನೀವು PC PSI exam ಎಲ್ಲಿವರೆಗೂ ಬರೀತೀರಿ ಅಲ್ಲಿವರೆಗೂ ಹೆಲ್ಪ್ ಆಗ್ತದೆ. ಆ್ಯಂಡ್ ಇಲ್ಲ ಸರ್ ನನ್ನ ಹತ್ರ ನಮ್ಮ ರೂಮೇಟ್ ಹತ್ರ ಇದೆ, ನನ್ನ ಫ್ರೆಂಡ್ ಹತ್ರ ಇದೆ, ಅದನ್ನು ನಾನು ತೊಗೊಂಡು ಓದ್ತೀನಿ ಅಂದರೆ ನೀವು ಹಾಗೂ ಮಾಡ್ಬೋದು. ಬಟ್ ಒಂದು GK book ಇರಲಿ ಅಂತ ಆದರೆ ಇಷ್ಟು ಮಾಡಿದರೆ ಸಾಕು. ಇದಕ್ಕಿಂತ ಜಾಸ್ತಿ ನೀವು ಊರ್ದೇ ಗುಡ್ಡ ಹಾಕಬೇಡ್ರಿ ಪುಸ್ತಕಗಳನ್ನ, ಅದರಿಂದ ನಿಮ್ಗೆ ಉಪಯೋಗ ಆಗೋದಿಲ್ಲ ಫ್ರೆಂಡ್ಸ್. ಒಂದೊಂದೇ ಪುಸ್ತಕನ ಹೇಳಿಲ್ಲ, ಒಂದೊಂದೇ ತೊಗೊಳ್ರಿ, 100 ಸರ್ತಿ ಅದನ್ನು ಓದ್ರಿ. ಮಾರ್ಕೆಟ್ ಒಳಗೆ 100-100 ಪುಸ್ತಕ ಬರ್ತವೆ, ಬಟ್ ನಿಮಗೆ ಹೆಲ್ಪ್ ಆಗೋದು end of the day basic and ಅದ್ರ ಜೊತೆಗೆ ನೆಕ್ಸ್ಟ್ ಪೂರ್ತಿ ಮೀನಿಂಗಿಂದ ಯಾರು ಹೇಳಿರ್ತಾರೆ, ಯಾವ ಪುಸ್ತಕದೊಳಗೆ ಕೊಟ್ಟಿರ್ತದೆ, ಅದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದು ಪುಸ್ತಕಗಳ ಒಂದು ಪಟ್ಟಿಯಾಗಿತ್ತು. I hope ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ. ಓಕೆ, ಇದನ್ನು ಬಿಟ್ಟು ಬಿಯಾಂಡ್ this ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಕೇಳ್ಬೋದು ಫ್ರೆಂಡ್ಸ್. ನೀವು ಎಲ್ಲೇ ಕೂತು ಇವುಗಳನ್ನ ಕರೆಕ್ಟಾಗಿ ಓದ್ಕೋತಿದ್ರೆ ಪಾಸ್ ಆಗ್ತೀರಾ. ಆ್ಯಂಡ್ ಇದನ್ನು ಬಿಟ್ಟು ಡಿವಿಯೇಟ್ ಆಗಂಗಿಲ್ಲ, ಆ ಕಡೆ ಈ ಕಡೆ ಹೋಗಂಗಿಲ್ಲ. ಅವ ಹೇಳಿದ, ಆ ದೋಸ್ತ್ ಹೇಳಿದ, ಈ ದೋಸ್ತ್ ಹೇಳಿದ ಅಂತೇಳಿ ಮತ್ತೆ ಬೇರೆ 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 ಬುಕ್ಗಳನ್ನೆಲ್ಲ ಓದಂಗಿಲ್ಲ. ಬೇರೆ ಬುಕ್ ಓದಿದ್ರೆ ಆಲ್ರೆಡಿ ಅದನ್ನೇ ಓದ್ರಿ, ಕಂಟಿನ್ಯೂ ಆಗಿ ಅದನ್ನೇ ಮಾಡಿರಿ. ಮತ್ತು ಈ ಪುಸ್ತಕಗಳನ್ನ ತೊಗೋಬೇಡ್ರಿ. ಇದನ್ನು ಓದಿದ್ರಿ ಒಂದು ಕಡೆ ನಿಮ್ಗೆ ಟ್ರಸ್ಟ್ ಇರಬೇಕು, ಅದೇ ಪುಸ್ತಕವನ್ನು ಮಳ್ಳಿ ಮಳ್ಳಿ ಹೊಳ್ಳಿ ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಓದಬೇಕು. ಆವಾಗ ನಿಮಗೆ ಇದು ಹೆಲ್ಪ್ ಆಗುತ್ತೆ. Okay, so this is what I wanted to tell you. And paper 1 ಕೋರ್ಸ್ಗೆ ಯಾರ್ಯಾರು ಜಾಯ್ನ್ ಆಗಬೇಕು ಅಂತೀರಿ, 50 ಜನಕ್ಕೆ ಮಾತ್ರ ನಾನು ಅಡ್ಮಿಷನ್ ತೊಗೊಳ್ಳೋದು. ಆ್ಯಂಡ್ ಧಾರವಾಡದೊಳಗೆ ಯಾರಿದ್ದೀರಾ ಆದಷ್ಟು ಬೇಗ ಕಲ್ಯಾಣ ನಗರದ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ನೀವು ಅಡ್ಮಿಷನ್ನ ತೊಗೋಬೋದು ಫ್ರೆಂಡ್ಸ್. ಓನ್ಲಿ 50 ಮೆಂಬರ್ಸಿಗೆ ಮಾತ್ರ ಅಲೋ ಇರುತ್ತೆ. 15ನೇ ತಾರೀಕಿಂದ, ಡಿಸೆಂಬರ್ 15ರಿಂದ ನಿಮಗೆ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತವೆ. ಡೈಲಿ 2 ಅವರ್ಸ್ ಮಾತ್ರ ಇರುತ್ತೆ. ಯಾರು ಆನ್ಲೈನ್ ಒಳಗೆ ಜಾಬ್ ಜಾಯ್ನ್ ಆಗಬೇಕು ಅಂತೀರಿ, ಯಾರ್ಯಾರೆಲ್ಲ ಬೇರೆ ಬೇರೆ ಪ್ಲೇಸ್ ಒಳಗಿದ್ದೀರಿ ಅವ್ರಿಗೂ ಕೂಡ ಲಾಂಚ್ ಮಾಡುತ್ತೆ. ಸ್ವಲ್ಪ ವೇಟ್ ಮಾಡಿರಿ, ಆನ್ಲೈನ್ ಒಳಗಿನ ಕ್ಲಾಸ್ನ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಪ್ರಾಕ್ಟಿಕಲ್ ಆಗಿರುತ್ತೆ, ನಾನು ಮೊದಲು ಹೇಳ್ದಂಗೆ. ಸೊ ಒಂದು ಎಸ್ಸೆನ ಎರಡು ಎಸ್ಸೆನ ನಾನು ಹೇಳ್ತೀನಿ, ಬರೆಸ್ತೀನಿ, ಆಮೇಲೆ ನೀವು ನನಗೆ ಬರೆದು ತೋರಿಸ್ಬೇಕು. ನಿಮಗೂ ಟಾಪಿಕ್ ಕೊಡ್ತೀನಿ, ಬರೀ ಹೆಂಗೆ ಬರೆಯೋದು ಅಂತ ಹೇಳ್ತೀನಿ, ಬರೆದು ತೋರಿಸ್ಬೇಕು. ಹಾಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಕ್ಲಾಸ್ ಇರುತ್ತೆ. ಸೊ I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ. Thank you so much for watching the video. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಕೆಳಗಡೆ ಹಾಕಿ, ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.